ಸರ್ಕಾರದ ಕಾರ್ಯದರ್ಶಿ ಶನ್ನೀರ್ ರಜನೀಶ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾರೆ ಲಾಸ್ಟ್ ಟೈಮ್ ತಮಗೂ ಕೂಡ ಸದನದಲ್ಲಿ ಅಂತ ಪದಗಳನ್ನು ಪಿ ಶಾಸಕರು ಮಾಡಿದ್ರು ಮತ್ತೆ ಈಗ ಪುನಃ ಅಂಥದ್ದ ಒಂದು ಮಾತನ್ನ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಏನ್ ಮೇಡಮ್ ಏನಾಗ್ತಿದೆ ಆಗ್ತಿದೆ ಅಂತ ನೋಡಿ ಇದು ಪಿಯ ಸಂಸ್ಕೃತಿಯನ್ನ ಎದ್ದಿ ತೋರಿಸುತ್ತೆ ಯಾಕಂತಂದರೆ ರವಿಕುಮಾರ್ ಅವರು ಅಷ್ಟೇ ಅಲ್ಲ ಪದೇ ಪದೇ ಈ ರೀತಿಯ ಅಂತಂಥ ಹೇಳಿಕೆಗಳನ್ನು ಮಹಿಳೆಯರಿಗೆ ಅಪಮಾನ ಮಾಡುವಂಥದ್ದು ಅವರ ಚಾಲಿಯಾಗಿಬಿಟ್ಟಿದೆ ಬಿ ಜೆ ಪಿಯವರು ಎಲ್ಲರ ಮನಸ್ಥಿತಿ ಇದೆ ಏನಪ್ಪ ಅಂತ ಹೇಳಿ ಇವತ್ತು ನಾವು ವಿಚಾರ ಮಾಡ್ತಾ ಇದ್ದೀವಿ ಇವತ್ತು ಶಾಲಿನಿ ರಜನೀಶ್ ಅವರು ಯಾರು ಅವರು ಒಂದು ಸರ್ಕಾರದ ಚೀಫ್ ಸೆಕ್ರೆಟ್ರಿ ಅಡ್ಮಿನಿಸ್ಟ್ರೇಷನ್ನ ಚೀಫ್ ಸೆಕ್ರೆಟ್ರಿ ಹೇಗೆ ಶಾಸಕಾಂಗಕ್ಕೆ ಹೇಗೆ ಅವರು ಇದ್ದಿರ್ತಾರೆ ಹಾಗೆ ಅವರು ಕೂಡ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ಗೆ ಅವರು ಕೂಡ ಚೀಫ್ ಸೆಕ್ರೆಟ್ರಿ ಅವರ ನೈತಿಕ ಸ್ಥೈರ್ಯ ಕುಗ್ಗಬೇಕು ಮಹಿಳೆಯರು ಯಾರೂ ಕೂಡ ಮುಂದೆ ಬರಬಾರ್ದು ಅವರ ಒಂದು ಮನುಸ್ಮೃತಿ ಏನಿದೆ ಅಲ್ಲ ಬಿ ಜೆ ಪಿಯವರ ಅವರ ತತ್ವ ಸಿದ್ಧಾಂತ ಅಂತ ಹೇಳ್ತಾ ಇರ್ತಾರೆ ಮನಸ್ ಮನುಸ್ ಸ್ಮೃತಿಯ ಅಲ್ಲ ಅದನ್ನು ಎಲ್ಲ ಕಡೆ ಬಿತ್ತನೆ ಮಾಡಲಿಕ್ಕೆ ಹೊರಟಿದ್ದಾರೆ ಇದು ಅವರ ಭಾವನೆ ಯಾಕಂದ್ರೆ ಅವರು ತಾವಾಗಿ ಈ ರೀತಿ ಹೆಣ್ಮಕ್ಳ ಬಗ್ಗೆ ವಿಚಾರ ಮಾಡೋದ್ರಿಂದ ಇಂಥ ಭಾಷೆಗಳು ಬರ್ತವೆ ಆಗಿ ಬರೋದಿಲ್ಲ ಕೆಟ್ಟ ಬಾಯಿ ಹೊಲ್ಸು ಬಾ ಬಾಯಿ ಏನ್ ಮಾತಾಡಿದ್ರು ಜನ ಸಹಿಸ್ತಾರೆ ಕರ್ನಾಟಕ ರಾಜ್ಯದ ಜನ ಅವ್ರನ್ನ ಬದುಕಿಸ್ತಾರೆ ಅನ್ನುವಂಥ ಭಾವನೆ ಬಿಜೆಪಿಯವ್ರಿಗೆ ಬಂದ್ಬಿಟ್ಟಿದೆ ಇದನ್ನ ಅತ್ಯಂತ ಖಂಡನೀಯ ಯಾಕಂತಂದ್ರೆ ಹಾದಿ ಬೀದಿಯಲ್ಲಿ ಹೋಗುವಂಥ ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ರೇನೆ ಅದನ್ನ ಖಂಡನೆ ಮಾಡೋದು ನಮ್ಮ ಸಮಾಜದ ಧರ್ಮ ಅಂಥದ್ರಲ್ಲಿ ವಿಧಾನಸೌಧದಲ್ಲಿ ಹತ್ತು ಜನರ ಎದುರುಗಡೆ ರಾಜಾರೋಷವಾಗಿ ಒಂದು ಚೀಪ್ ಮೆಂಟಾಲಿಟಿ ಇಟ್ಕೊಂಡು ಅದು ಯಾರು ಕೌನ್ಸಿಲ್ನ ಚೀಪ್ ವಿಪ್ ಅವರು ಏನು ಸಣ್ಣ ಮಗ ಏನಲ್ಲ ರವಿಕುಮಾರ್ ಅವರು ಬಾಯಲ್ಲಿ ಏನು ಕಚ್ಚುವಂಥ ವಯಸ್ಸೇನಲ್ಲ ಒಂದು ಚೀಫ್ ಸೆಕ್ರೆಟರಿಗೆ ಆ ರೀತಿ ಹಾಯಾಗಿ ಮಾತನಾಡ್ತಾರೆ ಅಂತಂದರೆ ಅವರ ಮನಸ್ಥಿತಿ ಅವರ ಭಾವನೆ ಒಬ್ಬ ಮಹಿಳೆಯ ಬಗ್ಗೆ ಯಾವ ರೀತಿ ಇದೆ ಅನ್ನೋದು ನೋಡಬೇಕು ಮೇಡಮ್ ಈಗ ಒಂದ್ ಕಡೆ ಹೆಣ್ಣಿನ ಪೂಜಾ ಭಾವನೆಯಿಂದ ನೋಡ್ತೀವಿ ಅಂತ ಹೇಳ್ತಾರೆ ಅದೇ ಹೆಣ್ಣಿನ ಬಗ್ಗೆ ಅವೇರ್ನೆಸ್ ಕಾರ್ಯ ಮಾತಾಡ ಅಂದ್ರೆ ದ್ವಂದ್ವ ನಿಲುಗಳು ಬಿಜೆಪಿ ಅಲ್ಲೇ ಇದೆ ಖಂಡಿತವಾಗ್ಲು ಬಿಜೆಪಿಯ ಸಂಸ್ಕೃತಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಮನು ಸಂಸ್ಕೃತಿ ಏನಿದೆ ಆದ್ರೆ ಎದ್ದು ತೋರಿಸ್ತಾ ಇದೆ ಅವ್ರ ನಾನು ಮತ್ತೆ ಇದನ್ನೇ ಹೇಳಲಿಕ್ಕೆ ಬಯಸ್ತೇನೆ ಅವರು ಕೂಡ ಒಂದು ತಾಯಿಯ ಗರ್ಭದಿಂದ ಹುಟ್ಟಿ ಬಂದಂತವ್ರು ಅವ್ರಿಗೂ ಬಹುಶಃ ಹೆಣ್ಮಕ್ಳು ಅವರ ಅಕ್ಕ ತಂಗಿಯರು ಇರಬಹುದು ಅವರ ಹೆಂಡತಿ ಕೂಡ ಹೆಣ್ಮಗಳು ಮಕ್ಳು ಇರಬಹುದು ಅವ್ರಿಗೆ ಆದರೆ ಈ ರೀತಿ ಬೇರೆ ಹೆಣ್ಮಕ್ಳಿಗೆ ಮಾತನಾಡ್ತಾರಲ್ಲ ನಿಮ್ಮ ಮನೆಯವ್ರಿಗೆ ಬೇರೆಯವ್ರು ಹಿಂಗೆ ಮಾತನಾಡಿದ್ರೆ ನೀವು ಸಹಿಸ್ಕೊಳ್ತೀರಾ ಈ ಪ್ರಶ್ನೆ ನಾನು ಕೇಳಲಿಕ್ಕೆ ಬಯಸ್ತೇನೆ